ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV 10 like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಸಿರಗುಪ್ಪಿ ಗ್ರಾಮದಲ್ಲಿ ರಾಷ್ಟ್ರಮಟ್ಟದ ಕರಾಟೆ ಚಾಂಪಿಯನ್ ನಡೆದಂತಹ ಕರಾಟೆ ಚಾಂಪಿಯನ್ನಲ್ಲಿ ಅಥಣಿ ತಾಲೂಕಿನ ಇಬ್ಬರು ವಿದ್ಯಾರ್ಥಿಗಳು Sangamesh Kadam kata first prize gold medal, Mahantesh Kadam kata first prize gold medal, Mahantesh Kadam kumite second prize silver medal ಪ್ರಥಮ ಬಹುಮಾನ ಪಡೆದುಕೊಂಡು ಗೋಲ್ಡ್ ಮೆಡಲುಗಳನ್ನು ಪಡೆದುಕೊಂಡರು. ಈ ವಿದ್ಯಾರ್ಥಿಗಳಿಗೆ ಕಲಿಸಿದಂತಹ ಗುರುಗಳು ಪ್ರೀತಮ್ ಎಸ್ ಹೊನ್ಕಂಡಿ, ಸುಮಿತ್ ಹೊನ್ಕಂಡಿ, ಪ್ರಕಾಶ್ ಲೋನಾರಿ, ಅಲಿ ಮಾದರಿ. ಈ ಕರಾಟೆ ಸ್ಪರ್ಧೆಯ ಕುರಿತಾಗಿ ಪ್ರೀತಮ್ ಹೊನ್ಕಂಡಿ ಅವರು ಮಾತನಾಡಿದರು.
ಕಾಗವಾಡ ತಾಲೂಕಿನಲ್ಲಿ ಏನು ಇವತ್ತು ನಡೆದಂತಹ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಫಸ್ಟ್ ಪ್ರೈಸ್ ಅನ್ನು ಪಡೆದಿರುವಂತಹ ನಮ್ಮ ಅಥಣಿ ತಾಲೂಕಿನ ಎರಡು ವಿದ್ಯಾರ್ಥಿಗಳ ನಿನ್ನ ಹೆಸರು ಮಹಾಂತೇಶ್ ಕದಂ, ಸಂಗಮೇಶ್ ಕದಂ ಅಂತ ಇಬ್ಬರು ಹುಡುಗರು ಕೂಡ ಗೋಲ್ಡ್ ಮೆಡಲ್ ಅನ್ನ ಪಡೆದಿರುವಂತ ಈ ವಿಚಾರ ಇವತ್ತು. ಎಸ್, ನಾನು ಇವಾಗ ಅವರಿಗೆ ಕಲಿಸಿದಂತ ಗುರುಗಳಾದಂತ ಮಾಸ್ಟರ್ಸ್ ಅವರನ್ನ ನಾನು ಇವತ್ತ ಮಾತಾಡ್ತಾ ಇದ್ದೀನಿ. ಸರ್, ಇವತ್ತು ನಡೆದಂತ ಕರಾಟೆ ಚಾಂಪಿಯನ್ ಅಲ್ಲಿ ಹೇಗೆ?
ತುಂಬಾ ಚೆನ್ನಾಗಿದೆ. ಇಲ್ಲಿ ಮಾಡಿರೋ ಆರ್ಗನೈಸ್ ಅಂತ ರಾಜು ಪಾಟೀಲ್ ಅಂತ ಏನಿದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ. ಕಾಗವಾಡ ತಾಲೂಕ್ ಶಿರಗುಪ್ಪಿ ಗ್ರಾಮದಲ್ಲಿ ಇಟ್ಟಿರೋದು ಇದು ಅರ್ಜುನ್ ಹಾಲಲ್ಲಿ. ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅಥಣಿ ತಾಲೂಕಿಂದ ಬೆಳಗಾವಿ ಡಿಸ್ಟಿಕ್ ಸ್ಪೋರ್ಟ್ಸ್ ಶೋಟೋಕಾನ್ ಕರಾಟೆ do ಸಂಘ ವತಿಯಿಂದ ನಮ್ಮ ಸಂಸ್ಥೆ ಕಡೆಯಿಂದ ಸುಮಾರು ಒಂದು 20 ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ಒಂದು 12 ಗೋಲ್ಡ್ ಮೆಡಲ್, ಅಂದರೆ ಪ್ರಥಮ ಸ್ಥಾನ, ಆಮೇಲೆ ದ್ವಿತೀಯ ಸ್ಥಾನ, ಕಂಚಿನ ಪದಕ, ಈ ರೀತಿ ಎಲ್ಲ ಸೇರಿ ಒಂದು 25-30 ಮೆಡಲನ್ನು ಪಡೆದಿದ್ದಾರೆ ಅವರು.
ನಮ್ಮ ಪ್ರೀತಮ್ ಸರ್ ಅವ್ರು ತುಂಬ ಸಂಘರ್ಷ ಮಾಡ್ತಾ ಇದ್ದಾರೆ. ಟೈಮ್ ಟು ಟೈಮ್ ಮಕ್ಕಳಿಗೆ ಟ್ರೈನಿಂಗನ್ನು ಅವ್ರ ಪ್ರಕಾರ ನಾವು ಪ್ರೋಗ್ರಾಮಲ್ಲಿ ನಡೆದು ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಕಳನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ.
ಓಕೆ ಸರ್, ಇಲ್ಲಿ ಇವಾಗ ಗೋಲ್ಡ್ ಮೆಡಲ್ ಪಡೆದಿರುವಂತ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಸರ್?
ತುಂಬ ಅಂದರೆ ತುಂಬಾನೇ ಖುಷಿ ಆಗುತ್ತೆ ಸರ್. ಯಾಕಂತಂದರೆ ನಾನು ಎಷ್ಟೋ ಸತಿ ಬೇರೆ ಬೇರೆ ಸ್ಪರ್ಧೆಗಳೆಲ್ಲ ಹೋಗಿದ್ದೀನಿ. ಅವರು ಬಂದಿದ್ದು ಯಾವಾಗ ಅಂದರೆ 1 ವರ್ಷ 2 ವರ್ಷ ಟ್ರೈನಿಂಗ್ ಮಾಡಿರೋದು ಹುಡುಗರು ಬಂದಿದ್ದರು. ಇವರು ಕೇವಲ 3-4 ತಿಂಗಳಲ್ಲೇ ಇಷ್ಟೊಂದು ಫಸ್ಟ್ ಟೈಮ್ಗೆ ಇವರು ಗೋಲ್ಡ್ ಮೆಡಲ್ ತಗೋತಾರಂತ ನಾನು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ. ಬಟ್ ಅದೇ ಏನು ಬಂತು ಗೋಲ್ಡ್ ಮೆಡಲ್, ತುಂಬ ಖುಷಿ ಆಯಿತು.
ಓಕೆ ಸರ್, ಇವತ್ತು ನಡೆದಂತ ಈ ಸ್ಪರ್ಧೆಯಲ್ಲಿ ಯಾವ್ಯಾವ ಊರಿನ ಮತ್ತು ಯಾವ ಸ್ಕೂಲಿನ ಹುಡುಗರು ಇದ್ದಾರೆ ಸರ್ ನಿಮ್ಮಲ್ಲಿ?
ಇಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ ಸರ್, ಬೇರೆ ಬೇರೆ ದೇಶದಿಂದ ಬಂದಿದ್ದಾರೆ. ಹಾಸನ್ ಮತ್ತು ಅಸ್ಸಾಂ ಮತ್ತು ನೇಪಾಳ, ಬೆಳಗಾವ್, ಮುಂಬೈ, ಗೋವಾ ಎಲ್ಲ ಕಡೆಯಿಂದ ಬಂದಿದ್ದಾರೆ ಸರ್. ನಮ್ಮಲ್ಲಿ ನಮ್ಮ ಕಡೆಯಿಂದ ಅಥಣಿ, ಈ ರೀತಿ ಎಲ್ಲ ಕಡೆ ವಿದ್ಯಾರ್ಥಿಗಳನ್ನು ಬಂದಿದ್ದಾರೆ, ಇಲ್ಲಿದ್ರೆ ಭಾಗವಹಿಸಿದ್ದಾರೆ ಇದರಲ್ಲಿ.
ಓಕೆ.
ಕಂಟಿನ್ಯೂ ಮಾಡಬೇಕು ಮಕ್ಕಳು, ಒಂದು ದಿನ ಮಿಸ್ ಮಾಡಲ್ದೆ ಮಾಡಬೇಕು. ಇದು ಕಲಿಯೋದ್ರಿಂದ ಏನಾಗತ್ತಪ್ಪ ಅಂತಂದರೆ ಅವರು ಮೈಂಡ್ ಚುರುಕಾಗತ್ತೆ, ತುಂಬ ಹುಷಾರಾಗುತ್ತೆ, ಡಿಸಿಪ್ಲಿನ್ ಅನ್ನೋದು ಕಲಿತಾರೆ. ಮತ್ತು ನಮ್ಮನ್ನು ನಾವು ಹೇಗೆ ರಕ್ಷಿಸಿಕೊಳ್ಳುವುದು ಅನ್ನೋದು ಆ ಕಲೆಯನ್ನು ಅವರು ಕಲಿಯೋಕ್ಕೆ ಸಾಧ್ಯ ಆಗ್ತದೆ. ಒಂದು ನಾವು ಬೇರೆ ದೇಶ ಬಿಟ್ಟೆ ಹೋದರೆ, ನಮ್ಮ ಮಕ್ಕಳು ಯಾವುದೇ ಒಂದು ಜಾಬಿಗೆ ಕೆಲಸಕ್ಕೆ ಹೋದರೆ ಮನೆಗೆ ವಾಪಸ್ ಬರ್ತೀನಿ ಅನ್ನೋದು ತಂದೆ ತಾಯಿಗೆ ಒಂದು ಗ್ಯಾರಂಟಿ ಆಗಿಬಿಡುತ್ತೆ ಸರ್. ಇದೊಂದು ಕಲೆ ಕರಾಟೆ ಅನ್ನೋದು ಅವ್ರ ಹತ್ರ ಇದ್ದರೆ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಇದು ನಮ್ಮ ಕರಾಟೆ ಸರ್ ಅವರ ಮಾತುಗಳನ್ನ ಆಡ್ತಿರುವಂಥದ್ದು. ಗೋಲ್ಡ್ ಮೆಡಲ್ ಪಡೆದಿರುವಂಥ ವಿಚಾರವಂತೂ ಎಲ್ಲರೂ ಕೂಡ ತುಂಬ ಖುಷಿಯಾಗಿರುವಂಥ ವಿಚಾರಗಳು. ಇಷ್ಟು ಈ ಇವತ್ತಿನ ಮಾತಾಗಿರುವಂಥದ್ದು. ಆ ಕ್ಯಾಮ್ರಾಮ್ಯಾನ್ ಶಿವರಾಯ್ ಜೊತೆ ಲಖನ್ ವಾಯ್ದಂಡಿ.